Adithyalokesh YouTube ಚಾನೆಲ್ನ ವೀಕ್ಷಕರಿಗೆ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಅವರು ಯಾರೆಂದರೆ ಸಾಲುಮರದ ತಿಮ್ಮಕ್ಕ. ಇವರು ಕರ್ನಾಟಕದ ಗುಬ್ಬಿ ತಾಲೂಕಿನಲ್ಲಿ ಜುಲೈ ಎಂಟು, ಸಾವಿರದ ಒಂಬೈನೂರ ಹನ್ನೊಂದರಂದು ಜನಿಸಿದರು. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ ಗ್ರಾಮದ ಬಿಕ್ಕಲ ಚಿಕ್ಕಯ್ಯ ಅವರೊಂದಿಗೆ ವಿವಾಹವಾದರು. ತಿಮ್ಮಕ್ಕ ಯಾವುದೇ ಔಪಚಾರಿಕ ಶಿಕ್ಷಣಗಳನ್ನು ಪಡೆದಿರಲಿಲ್ಲ. ಹತ್ತಿರದ ಕ್ವಾರಿಯಲ್ಲಿ ಸಾಂದರ್ಭಿಕ ಕಾರ್ಮಿಕರಾಗಿ ಕೆಲಸ ಮಾಡುತ್ತಿದ್ದರು. ಈ ತಿಮ್ಮಕ್ಕ ಬಿಕ್ಕಯ್ಯ ದಂಪತಿಗಳಿಗೆ ಸಂತಾನ ಭಾಗ್ಯ ಲಭಿಸಲಿಲ್ಲ. ಅಂದರೆ ಮಕ್ಕಳು ಜನಿಸಿರಲಿಲ್ಲ. ಮಕ್ಕಳಿಲ್ಲದಿದ್ದರೆ ಏನು, ಅವರನ್ನು ಆರೈಕೆ ಮಾಡಿ ಬೆಳೆಸಲು ಸಾಧ್ಯವಾಗದಿದ್ದರೆ ಏನು, ಮಕ್ಕಳ ಬದಲಿಗೆ ಗಿಡ ಮರಗಳನ್ನು ಬೆಳೆಸಿ ಪೋಷಿಸಿ ಆರೈಕೆ ಮಾಡಿ ಬೆಳೆಸಲು ನಿರ್ಧಾರ ಮಾಡಿದರು. ತಿಮ್ಮಕ್ಕ ತಮ್ಮ ಪತಿ ಬಿಕ್ಕಯ್ಯ ನೊಡನೆ ಸೇರಿ ತಮ್ಮ ಊರಿನ ಸಮೀಪದ ಹುಲಿಕಲ್ ಮತ್ತು ಕುದೂರಿನ ನಡುವೆ ಇಪ್ಪತ್ತೆಂಟು ಕಿಲೋಮೀಟರ್ ರಸ್ತೆಯ ಇಕ್ಕೆಲಗಳಲ್ಲಿ ಆಲದ ಮರದ ಸಸಿಗಳನ್ನು ನೆಟ್ಟು ಬೆಳೆಸಿ ಪೋಷಿಸಿ ಆರೈಕೆ ಮಾಡಿದರು. ಹೀಗೆ ಹೆದ್ದಾರಿ ಇಕ್ಕೆಲಗಳಲ್ಲಿ ಸಾಲು ಮರಗಳನ್ನು ಬೆಳೆಸಿದ ಕಾರಣ ಇವರಿಗೆ ಸಾಲುಮರ ಎಂಬ ಅಡ್ಡ ಹೆಸರು ಅನ್ವರ್ಥವಾಗಿ ಸೇರಿ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರಿನಿಂದ ಪ್ರಸಿದ್ಧರಾದರು. ಮಕ್ಕಳಿಲ್ಲದಿದ್ದರೂ ಸಹ ಮರಗಿಡಗಳನ್ನೇ ಮಕ್ಕಳೆಂದು ಭಾವಿಸಿ ಪೋಷಿಸಿ ಬೆಳೆಸಿ ಮಕ್ಕಳಿಲ್ಲದ ಕೊರತೆಯನ್ನು ನೀಗಿಸಿ ನೀಗಿಸಿಕೊಂಡು ಒಂದು ಎರಡು ಮಕ್ಕಳ ಬದಲಿಗೆ ಸುಮಾರು ಎಂಟು ಸಾವಿರ ಮರಗಳನ್ನು ಬೆಳೆಸಿ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಹೀಗಿದ್ದರೂ ಸಹ ಉಮೇಶ್ ಎಂಬ ದತ್ತು ಮಗನನ್ನು ಸಾಕುತ್ತಿದ್ದಾರೆ. ತಿಮ್ಮಕ್ಕನ ಹಳ್ಳಿಯಲ್ಲಿ ಆಲದ ಮರಗಳು ಜಾಸ್ತಿ ಇದ್ದವು. ತಿಮ್ಮಕ್ಕ ಮತ್ತು ಅವರ ಪತಿ ಆಲದ ಮರದ ಕಡ್ಡಿಗಳನ್ನು ಶೇಖರಿಸಿ ರಸ್ತೆಯ ಇಕ್ಕೆಲಗಳಲ್ಲಿ ನೆಟ್ಟು ಸಸಿ ಮಾಡಿ ಬೆಳೆಸತೊಡಗಿದರು. ಮೊದಲ ವರ್ಷ ಹತ್ತು ಸಸಿಗಳನ್ನು ಕಸಿ ಮಾಡಿ ಪಕ್ಕದ ಕುದೂರು ಗ್ರಾಮದ ಬಳಿ ಐದು ಕಿಲೋಮೀಟರ್ ದೂರದಲ್ಲಿ ನೆಡಲಾಯಿತು. ಎರಡನೇ ವರ್ಷದಲ್ಲಿ ಹದಿನೈದು ಹಾಗೂ ಮೂರನೇ ವರ್ಷದಲ್ಲಿ ಇಪ್ಪತ್ತು ಸಸಿಗಳನ್ನು ನೆಡಲಾಯಿತು. ಈ ಮರಗಳನ್ನು ನೆಡಲು ಅವರು ಅಲ್ಪ ಸಂಪನ್ಮೂಲಗಳನ್ನು ಬಳಸಿದರು. ಸಸಿಗಳಿಗೆ ನೀರುಣಿಸಲು ದಂಪತಿಗಳು ನಾಲ್ಕು ಕಿಲೋಮೀಟರ್ ದೂರ ದೂರದವರೆಗೆ ನೀರನ್ನು ಹೊತ್ತುಕೊಂಡು ಹೋಗಿ ಸಸಿಗಳಿಗೆ ನೀರನ್ನು ಹಾಕುತ್ತಿದ್ದರು. ಸಸಿಗಳನ್ನು ಸಂರಕ್ಷಿಸಲು ಮತ್ತು ದನ ಜಾನುವಾರುಗಳು ಮೇಯದಂತೆ ಮುಳ್ಳಿನ ಪೊದೆಗಳಿಂದ ಬೇಲಿ ಹಾಕಿ ಸಸಿಗಳನ್ನು ಜೋಪಾನ ಮಾಡಿಕೊಂಡರು. ತದನಂತರ ಸಸಿಗಳಿಗೆ ನೀರುಣಿಸುವ ತ್ರಾಸದಾಯಕ ಕೆಲಸ ಕಡಿಮೆ ಮಾಡಿಕೊಳ್ಳಲು ಮಳೆಗಾಲದಲ್ಲಿ ಸಸಿಯನ್ನು ನೆಡಲು ಆರಂಭಿಸಿದರು. ಈ ಕಾರಣದಿಂದ ಸಸಿಗಳಿಗೆ ಹೆಚ್ಚು ನೀರೊದಗಿ ಅವುಗಳು ಚಿಗುರಿ ಬೆಳೆಯುವಷ್ಟು ನೀರು ಲಭಿಸುತ್ತಿತ್ತು. ಹೀಗಾಗಿ ಕಿಲೋಮೀಟರ್ಗಳಷ್ಟು ದೂರ ನೀರನ್ನು ಹೊತ್ತು ಕೊಂಡು ಹೋಗುವ ಶ್ರಮ ಕಡಿಮೆಯಾಯಿತು. ಹೀಗಾಗಿ ನಿರಂತರವಾಗಿ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳನ್ನು ನೆಟ್ಟಿದ್ದಾರೆ. ಅವುಗಳು ಬೆಳೆದು ಇಂದು ಹೆಮ್ಮರವಾಗಿದೆ. ಈಗ ಈ ಮುನ್ನೂರ ಎಂಬತ್ನಾಲ್ಕು ಮರಗಳ ಮೌಲ್ಯ ಸುಮಾರು ಒಂದು ಪಾಯಿಂಟ್ ಐದು ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಈಗ ಸರ್ಕಾರವು ಸಾಲುಮರದ ತಿಮ್ಮಕ್ಕ ಮತ್ತು ಅವರ ಪತಿ ಬೆಳೆಸಿದ ಈ ಮರಗಳ ನಿರ್ವಹಣೆಯನ್ನು ವಹಿಸಿಕೊಂಡಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಗೇಪಲ್ಲಿ ಹಲಗೂರು ರಸ್ತೆ ಅಗಲೀಕರಣಕ್ಕಾಗಿ ತಿಮ್ಮಕ್ಕ ನೆಟ್ಟು ಪೋಷಿಸಿದ ಮುನ್ನೂರ ಎಂಬತ್ನಾಲ್ಕು ಆಲದ ಮರಗಳನ್ನು ಕಡಿಯಲು ಆಲೋಚಿಸಲಾಯಿತು. ಇದನ್ನರಿತ ತಿಮ್ಮಕ್ಕ ಈ ಯೋಜನೆ ಮರುಪರಿಶೀಲಿಸುವಂತೆ ಅಂದಿನ ಮುಖ್ಯಮಂತ್ರಿಯಾದ ಕುಮಾರಸ್ವಾಮಿಯವರಿಗೆ ಮನವಿ ಮಾಡಿಕೊಂಡರು. ಇದರ ಪರಿಣಾಮವಾಗಿ ಪರ್ಯಾಯ ಮಾರ್ಗಗಳನ್ನು ನಿರ್ಧರಿಸಿದರು. ಸಾಲುಮರದ ತಿಮ್ಮಕ್ಕ ಸಲ್ಲಿಸಿರುವ ಸೇವೆಗಳಿಗೆ ಹಲವಾರು ಪ್ರಶಸ್ತಿಗಳು ಲಭಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಎರಡು ಸಾವಿರದ ಹತ್ತರಲ್ಲಿ ನಾಡೋಜ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವೃಕ್ಷಮಿತ್ರ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವೀರಚಕ್ರ ಪ್ರಶಸ್ತಿ, ಎರಡು ಸಾವಿರರಲ್ಲಿ ಕರ್ನಾಟಕದ ಕಲ್ಪವಲ್ಲಿ ಪ್ರಶಸ್ತಿ, ಎರಡು ಸಾವಿರದ ಆರರಲ್ಲಿ ಗುಡ್ ಫ್ರೇ ಫಿಲಿಪ್ ಶೌರ್ಯ ಪ್ರಶಸ್ತಿ ಹೀಗೆ ಅಸಂಖ್ಯಾತ ಪ್ರಶಸ್ತಿಗಳು ಅವರಿಗೆ ಸಂದಿದೆ. ತಿಮ್ಮಕ್ಕರವರ ಪತಿ ಬಿಕ್ಕಲಚಿಕ್ಕಯ್ಯರವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿಧನರಾಗಿದ್ದರು. ಭಾರತದ ಅನೇಕ ಅರಣ್ಯೀಕರಣದ ಕಾರ್ಯಕ್ರಮಗಳಿಗೆ ತಿಮ್ಮಕ್ಕರವರನ್ನು ಆಹ್ವಾನಿಸಲಾಗಿದೆ. ಅವರ ಗ್ರಾಮದಲ್ಲಿ ನಡೆಯುವ ವಾರ್ಷಿಕ ಜಾತ್ರೆಗೆ ಮಳೆನೀರನ್ನು ಸಂಗ್ರಹಿಸಲು ತೊಟ್ಟಿಗಳನ್ನು ನಿರ್ಮಿಸಿದ್ದಾರೆ. ತಮ್ಮ ಪತಿಯ ನೆನಪಿಗೋಸ್ಕರ ಸ್ಮರಣಾರ್ಥಕ್ಕೋಸ್ಕರ ಅವರ ಗ್ರಾಮದಲ್ಲಿ ಆಸ್ಪತ್ರೆ ನಿರ್ಮಿಸುವ ಯೋಜನೆ ಹೊಂದಿದ್ದಾರೆ. ಅದಕ್ಕಾಗಿ ಟ್ರಸ್ಟ್ ಸ್ಥಾಪನೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ತಿಮ್ಮಕ್ಕ ಮತ್ತು ಮುನ್ನೂರ ಎಂಬತ್ತು ನಾಲ್ಕು ಮಕ್ಕಳು ಎಂಬ ಶೀರ್ಷಿಕೆಯ ಸಾಕ್ಷ್ಯಚಿತ್ರವನ್ನು ಅವರು ಸಲ್ಲಿಸಿರುವ ಸೇವೆಯ ಮಾಹಿತಿ ಒಳಗೊಂಡಂತೆ ನಿರ್ಮಿಸಲಾಯಿತು. ಇದು ಎರಡು ಸಾವಿರದ ಇಪ್ಪತ್ತರ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಪ್ರದರ್ಶನವಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಯಶಸ್ವಿ ಸೊಂಟದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಬಿಸಿಸಿ ಅಂದರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ರವರು ಸಾಲುಮರದ ತಿಮ್ಮಕ್ಕ ರವರನ್ನು ವಿಶ್ವದ ಅತ್ಯಂತ ಪ್ರಭಾವಶಾಲಿ ಸ್ಫೂರ್ತಿದಾಯಕ ಮಹಿಳೆಯರಲ್ಲಿ ಒಬ್ಬರು ಎಂದು ಪಟ್ಟಿ ಮಾಡಿದ್ದಾರೆ. ಕೆಲವರು ಸಾಲುಮರದ ತಿಮ್ಮಕ್ಕರವರ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಹಲವಾರು ಚಟುವಟಿಕೆ ನಡೆಸಿದ್ದಾರೆಂದು ವರದಿಯಾಗಿದೆ. ಒಟ್ಟಿನಲ್ಲಿ ಸಾಲುಮರದ ತಿಮ್ಮಕ್ಕ ರವರು ಸಸಿ, ಗಿಡ, ಮರಗಳನ್ನು ಮಕ್ಕಳಂತೆ ಬೆಳೆಸಿ ಸಾಕಿ ಸಲುಹಿ ವೃಕ್ಷ ಮಾಡಿ ಸಾರ್ಥಕ ಜೀವನ ನಡೆಸಿ ಎಂಟು ಸಾವಿರ ಮರಗಳನ್ನು ಬೆಳೆಸಿ ನಾಡಿಗೆ ಹಾಗೂ ಪರಿಸರಕ್ಕೆ ಉಪಕಾರ ಮಾಡಿ ಎಲ್ಲರಿಗೂ ಆದರ್ಶಪ್ರಾಯ ಹಾಗೂ ಮಾರ್ಗದರ್ಶಿಯಾಗಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.